ನಮ್ಮ ಅಡುಗೆ ಮನೆಗಳು ಯಾವುದೇ ಲ್ಯಾಬೋರೇಟರಿಗಳಿಗೆ ಕಡಿಮೆ ಇಲ್ಲ. ಅಲ್ಲಿ ವಿಧ ವಿಧವಾದಂತಹ ಎಕ್ಸ್ಪೆರಿಮೆಂಟ್ಸ್ಗಳನ್ನ ಮಾಡ್ತಾ ಇರ್ತಾರೆ. ಅದೇ ರೀತಿ ನಾವು ಸಹ ನಮ್ಮ ಮಕ್ಕಳುಗಳಿಗೆ ಆದಷ್ಟು ಹೆಲ್ದಿಯಾಗಿರುವಂಥ ಆಹಾರಗಳನ್ನ ಕೊಡಬೇಕು ಅಂತ ನಾವು ಬೇರೆ ಬೇರೆ ರೀತಿಯ ಎಕ್ಸ್ಪೆರಿಮೆಂಟ್ಸ್ಗಳನ್ನ ಮಾಡ್ತಾ ಇರ್ತೀವಿ. ರೆಗ್ಯುಲರಾಗಿ ಮಾಡುವಂತಹ ತಿಂಡಿಗಳಲ್ಲೇ ಅಲ್ಪ ಸ್ವಲ್ಪ ಚೇಂಜಸ್ ಮಾಡಿ ಆದಷ್ಟು ಹೆಲ್ದಿ ಫುಡ್ನ ಮಕ್ಕಳಿಗೆ ಕೊಡಬೇಕು ಅನ್ನೋದು ಎಲ್ಲ ತಾಯಂದಿರ ಆಸೆಯಾಗಿರುತ್ತೆ. ಅದೇ ರೀತಿ ನಾನು ಇವತ್ತು ನನ್ನ ಮಗಳು ಒಬ್ಬ ಪಿಕ್ಕಿ ಈಟರ್, ಎಲ್ಲವನ್ನೂ ತಿನ್ನೋದಿಲ್ಲ ಅವಳು, ಸೆಲೆಕ್ಟೆಡ್ ಫುಡ್ ಅಷ್ಟೇ ತಿಂತಾಳೆ. ಹಾಗಾಗಿ ಅವಳಿಗೆ ಸ್ವಲ್ಪ ಹೆಲ್ದಿಯಾಗಿರುವಂಥ ತಿಂಡಿ ಮಾಡ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಇಲ್ಲಿ idly ಬ್ಯಾಟರ್ನ 3 ಬೌಲ್ಗಳಿಗೆ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಬೌಲ್ಗೆ ನಾನು ಕ್ಯಾರೆಟ್ನ ಪ್ಯೂರಿ ಮಾಡಿ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಬೌಲ್ಗೆ ಇಲ್ಲಿ ಪಾಲಕ್ ಸೊಪ್ಪನ್ನು ಸ್ವಲ್ಪ ಬ್ಲ್ಯಾಂಚ್ ಮಾಡಿ, ಅಂದರೆ ನೀರಲ್ಲಿ ಕುದಿಸ್ಕೊಂಡು ಮಿಕ್ಸರ್ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬೀಟ್ರೂಟ್ನ ಸಿಪ್ಪೆ ತೆಗೆದು ಸಣ್ಣಗೆ ಹೆಚ್ಕೊಂಡು ಅದನ್ನು ಸಹ ಪ್ಯೂರಿ ಮಾಡಿ idly ಬ್ಯಾಟರ್ಗೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ colourful ಆಗಿರುವಂಥ 3 ರೀತಿಯ idly ಬ್ಯಾಟರ್ಗಳು ರೆಡಿಯಾಗುತ್ತೆ ಫ್ರೆಂಡ್ಸ್. ಇವಾಗಿನ ಮಕ್ಳುಗಳು ತುಂಬ ಕ್ರಿಯೇಟಿವ್ ಆಗಿರ್ತಾರಲ್ವ, ಅವ್ರಿಗೆ ಸ್ವಲ್ಪ ಈ ಥರ colourful ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ಎಲ್ಲ ರೀತಿಯ ತರಕಾರಿಗಳನ್ನು ಸಹ ನಾವು ತಿನ್ನಿಸಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಅಮ್ಮಂದಿರಿಗೂ ಇರ್ತದೆ. ನೋಡಿ ಎಷ್ಟು colourful ಆಗಿದೆ ಈ ಬ್ಯಾಟರ್ ಅಲ್ವಾ. ಇವಾಗ ಇನ್ನೇನಿಲ್ಲ, ಇದನ್ನು idly ಮೌಲ್ಡ್ಗೆ ಹಾಕಿ ನಾವು ನಾರ್ಮಲಾಗಿ idly ಯಾವ ರೀತಿ ಬೇಯಿಸ್ತೀವೋ ಅದೇ ಥರ ಸ್ಟೀಮ್ ಮಾಡಿ ಬೇಯಿಸ್ಕೊಂಡ್ರೆ ನಮ್ಮ colourful ಆಗಿರುವಂತಹ ಇಡ್ಲಿಗಳು ರೆಡಿಯಾಗುತ್ತೆ. ಇದರಲ್ಲಿ ನಾನು ಬಳಸಿರುವಂಥ ಎಲ್ಲ ತರಕಾರಿಗಳು ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಸಹ ಈ ಥರ ಒಂದ್ಸಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮಕ್ಳುಗಳು ಇಷ್ಟಪಟ್ಟು ತಿಂದೇ ತಿಂತಾರೆ, ತಿಂಡಿನ ಲಂಚ್ ಬಾಕ್ಸ್ನ ಖಾಲಿ ಮಾಡ್ಕೊಂಡು ಬರ್ತಾರೆ. ಸೊ ನಾನು ಮಾಡಿರುವಂಥ ಈ ಎಕ್ಸ್ಪೆರಿಮೆಂಟ್ ನಿಮಗೆಲ್ಲ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆಯೇ ನೀವು ಸಹ ಒಂದ್ಸಲ ಇದೇ ಥರ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಜೊತೆಗೆ.